Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ಬೆಟ್ಟಿದ ನೆಲ್ಲಿಕಾಯಿನ ಜ್ಯೂಸ್ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಜ್ಯೂಸ್ ಮಾಡ್ಕೊಳಕ್ಕೆ ನಾ ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಮೂರು ಬೆಟ್ಟದ ನೆಲ್ಲಿಕಾಯಿನ ಬೀಜ ತೆಗೆದು ಸಣ್ಣದಾಗಿ ಹೋಳ ಹೆಚ್ಚಿ ಇಟ್ಕೊಂಡೇನಿ. ನೆಕ್ಸ್ಟ್ ಇದಕ್ಕೆ ಒಂದು ಇಂಚಿನಷ್ಟು ಹಸಿ ಅಲ್ಲ ಹಾಕ್ಕೊಂಡೇನಿ. ಅದಾದಮೇಲೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೊಂಡೇನಿ. ಕರಿಬೇವು ಹಾಕೋದ್ರಿಂದ ಟೇಸ್ಟ್ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಖಾರಕ್ಕಂತೇಳಿ ನಾ ಒಂದು ಹತ್ತು ಹನ್ನೆರಡು ಕಾಳು ಕಾಳು ಮೆಣಸನ್ನು ಹಾಕ್ಕೊಂಡೇನಿ. ಈಗ ಒಂದು ಚಮಚದಷ್ಟು ನಾನು ಜೀರಿಗೆನ ಹಾಕ್ಕೊಂಡೇನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಎಷ್ಟು ಸಾಧ್ಯ ಆಕತಿ ಅಷ್ಟು ನುಣ್ಣಗೆ ಪೇಸ್ಟ್ ಮಾಡೋಣಂತ. ಸೊ ನೋಡಿರಿ, ನಾ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದೀನಿ. ಈಗ ಇದನ್ನು ಒಂದು ಬೌಲಿಗೆ ಸೋಸ್ಕೊಳ್ಳೋಣಂತ, ಸ್ಟ್ರೇನ್ ಮಾಡ್ಕೊಳ್ಳೋಣಂತ. ಇಲ್ಲಾಂದ್ರೆ ಜ್ಯೂಸ್ ಬಾಯೊಳಗೆ ಚಟ್ಟ ಚಟ್ಟ ಬರ್ತೈತಿ, ಟೇಸ್ಟ್ ಅನ್ಸಂಗಿಲ್ಲ. ಸೊ ಹಂಗಾಗಿ ಇದಕ್ಕೆ ಒಂದು ಸ್ವಲ್ಪ ಇನ್ನೊಂದು ಲೋಟದಷ್ಟು ಎಕ್ಸ್ಟ್ರಾ ನೀರನ್ನ ಸೇರಿಸಿ ಇದು ಚಲೋತ್ನಂಗೆ ಇದನ್ನು ನಾವು ಸೋಸ್ಕೊಳ್ಳೋಣ. ಬರ್ರಿ, ನಾ ಇದನ್ನು ಸೋಸ್ಕೊಂಡು ಸಿಗ್ತೇನಂತ. ನೆಲ್ಲಿಕಾಯಿ ಜ್ಯೂಸ ಭಾರಿ ಮಸ್ತ್ ಆಗ್ತೈತಿ. ಇದ್ರೊಳಗೆ ಸಿ ವಿಟಮಿನ್ ಜಾಸ್ತಿ ಇರೋದ್ರಿಂದ ಏನಂತಂದ್ರೆ ಹೆಲ್ತ್ ಬೆನಿಫಿಟ್ಟು ಕೂಡ ಭಾರಿ ಮಸ್ತ್ ಆಗ್ತೈತಿ ಈ ಚಳಿಗಾಲಕ್ಕೆ. ಮತ್ತು ಈಗ ಇನ್ನು ಸ ಚಳಿಗಾಲದಾಗಂತೂ ನೆಗಡಿ ಕೆಮ್ಮು ಎಲ್ಲದಕ್ಕೂ ಇದು ಭಾರಿ ಬೆಸ್ಟ್ ರೆಮಿಡಿ ಆಗ್ತೈತಿ. ಸೊ ಇದನ್ನು ನಾನು ಸೋಸ್ಕೊಂಡೀನಿ, ಒಂದು ಗ್ಲಾಸಿಗೆ ಹಾಕೊಳ್ಳೋಣಂತ. ನಾನು ಮಾಡ್ದಂಥ ಬೆಟ್ಟದ ನೆಲ್ಲಿಕಾಯಿ ರೆಡಿ ಆಗೈತಿ ನೋಡ್ರಿ. ಇದನ್ನು ಸರ್ವ್ ಮಾಡೋಕ್ಕಿಂತ ಮುಂಚೆ ಒಂದೆರಡು ಐಸ್ ಕ್ಯೂಬ್ ಹಾಕ್ಕೊಂಡು ಸರ್ವ್ ಮಾಡಿದ್ದೀವಿ ಅಂದ್ರೆ ಟೇಸ್ಟ್ ಇನ್ನೂ ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತೈತೆ ನೋಡ್ರಿ. ನಾನು ಮಾಡ್ದಂಥ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.